ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿ ಹಾವೇರಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗೆ ವೇಗ ನೀಡಲು ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಬೃಹತ್ ರಸ್ತೆ ತಡೆ ಪ್ರತಿಭಟನೆ. ರಾಮ ಮಂದಿರ ಹೆಸರಿನಲ್ಲಿ ರಾಜಕಾರಣ ಮಾಡುವುದು ಯಾವ ಪಕ್ಷಕ್ಕೂ ಶ್ರೇಯಸ್ಸಲ್ಲ, ಶಾಸಕ ಭೀಮಣ್ಣ ನಾಯ್ಕ್. ರಂಗಾಪುರದಲ್ಲಿ ಅಡಿಕೆ ತೋಟಕ್ಕೆ ಆಕಸ್ಮಿಕ ಬೆಂಕಿ, ಲಕ್ಷಾಂತರ ರೂಪಾಯಿ ಹಾನಿ ಅನುಭವಿಸಿದ ಬಡ ರೈತ. ಅರೈಬೈಲ್ ಹೆದ್ದಾರಿಯಲ್ಲಿ ಮರಕ್ಕೆ ಡಿಕ್ಕಿ ಹೊಡೆದ ಪ್ರವಾಸಿಗರ ಬಸ್, ಸ್ಥಳದಲ್ಲಿಯೇ ಮೃತಪಟ್ಟ ಬಸ್ ಚಾಲಕ. ಮಹಿಳೆಯರೇ ಬಸ್ಸಿನಲ್ಲಿ ಚಿನ್ನಾಭರಣ ಸಾಗಿಸುವಾಗ ಜಾಗೃತೆ ವಹಿಸಿ ಪಿಎಸ್ಐ ಮಹಂತೇಶ್. ಮಾದಕ ವಸ್ತು ಬಳಕೆಯಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ಪೊಲೀಸರಿಂದ ವಾಕ್ ಎಂಡ್ ರನ್ ಜಾಗೃತಿ ಕಾರ್ಯಕ್ರಮ. ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ದುಡಿಯುವ ದಿನಗೂಲಿ ನೌಕರರನ್ನು ಕಾಯಂಗೊಳಿಸುವಂತೆ ಒತ್ತಾಯಿಸಿ ಮುನ್ಸಿಪಲ್ ಕಾರ್ಮಿಕ ಸಂಘದಿಂದ ಸರ್ಕಾರಕ್ಕೆ ಮನವಿ. ನೆನೆಗುದಿಗೆ ಬಿದ್ದಿರುವ ರಾಷ್ಟ್ರೀಯ ಹೆದ್ದಾರಿ ಸಿರ್ಸಿ ಹಾವೇರಿ ಹೆದ್ದಾರಿ ಕಾಮಗಾರಿಗೆ ಕೂಡಲೇ ಚಾಲನೆ ನೀಡಬೇಕಲ್ಲದೆ ಅವೈಜ್ಞಾನಿಕ ಹೆದ್ದಾರಿಯಿಂದ ಜೀವ ಕಳೆದುಕೊಂಡ ಮಯೂರ ದಳವಿ ಕುಟುಂಬಕ್ಕೆ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿ ಮಳಲ್ಗಾಂವ್ನಲ್ಲಿ ರಸ್ತೆ ತಡೆ ನಡೆಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಸಂಘಟಕ ರಾಘವೇಂದ್ರ ನಾಯ್ಕ ಕಿರುವತ್ತಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಿಂದ ಸುಮಾರು ಮೂರು ಗಂಟೆಗಳ ಕಾಲ ವಾಹನ ಸಂಚಾರಕ್ಕೆ ವ್ಯತ್ಯಯ ಉಂಟಾಯಿತು.
ಮಯೂರ್ ಮಹಾದೇವಪ್ಪ ದಳವಿ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕು ಅಂತೇಳಿ ಒತ್ತಾಯಿಸಿ ಮತ್ತು ಇನ್ನುಳಿದ ಬೇಡಿಕೆಗಳನ್ನ ಇಟ್ಕೊಂಡು ಈ ಹೆದ್ದಾರಿ ತಡೆ ಪ್ರತಿಭಟನೆ ಮಾಡ್ತಾ ಇದ್ದಾವೆ. ಹಾಗಾಗಿ ಆತನ ಕುಟುಂಬಕ್ಕೆ, ಆತನಿಗೆ ದುಡಿಯುವ ಕೊಂಡಿ ಕಳಿಸೋಗಿದೆ, ಎರಡು ಜನ ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ಸೂಕ್ತ ಪರಿಹಾರ ಕೊಡಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಇಲ್ಲಿ ಮುಂದುವರಿತದೆ ಅಂತ ಹೇಳಲಿಕ್ಕೆ ಹೇಳ್ತಾ ನಮ್ಮ ಹೋರಾಟವನ್ನು ಕಂಟಿನ್ಯೂ ಮಾಡ್ತೀವಿ. ಘೋಷಣೆ ಮಾಡಬೇಕು. ಇನ್ನುಳಿದ ಬೇಡಿಕೆಗಳ ಆಮೇಲೆ ಮಾತಾಡೋಣ. ಮೊದಲು ಪರಿಹಾರ ಕೊಡೋರು ಯಾರು? ಆ ಗುತ್ತಿಗೆದಾರ ಬಂದ್ರೆ ಗುತ್ತಿಗೆದಾರ ಇವತ್ತಾಗಾದ್ರೆ ಬಂದು ಅವ್ನ ಯಾಕೆ ಕಳ್ಳ ತರ ಇರ್ಬೇಕು? ನಮ್ಮಲ್ಲಿ ಪರಿಸರ ಹಾಳು ಮಾಡ್ಕೊಂಡು, ಪರಿಸರ ಹಾಳು ಮಾಡಿ ನಾವು ಗಿಡ ಮರಗಳ ಮಧ್ಯೆ ಮಾತಾಡ್ತಾ ಬದುಕೋ ಜನ ಅಂತ ಪರಿಸರವನ್ನು ಹಾಳು ಮಾಡ್ಕೊಂಡು ಎಲ್ಲೋ ಎ ಸಿ ರೂಮಲ್ಲಿ ಹಾಯಾಗಿ ಕುತ್ಕೊಂಡು ಅವ್ನು ಬಿಟ್ಟು ಬಿಡಕ್ಕಾಗ್ತದ್ಯಾ? ಅವನ್ದು ತಾನು ಬರೋದೇ ಇಲ್ಲ ಅಂತ ಮೊಂಡಾಟ ಮಾಡಿದ್ರೆ ಅವನ ಪ್ಲಾಂಟ್ಗಳು ಎಲ್ಲಿದ್ದಾವೆ ಅಲ್ಲಿ ನಾವು ಕಠಿಣ ನಿರ್ಧಾರ ತಗೋಬೇಕಂದ್ರೆ ಆ ಪ್ಲಾಂಟಿಗೆ ನಾಳೆ ಅವು ದೋಷ ಆದ್ರೆ ಅದಕ್ಕೆ ಜವಾಬ್ದಾರ ನಾವಾಗಲ್ಲ. ಎನ್ ಎಚ್ ಐ ಯಾರು ಇಂಜಿನಿಯರ್ಗಳಿದ್ದೀರಿ, ನೀವು ಬಂದಿದ್ದೀರಿ, ಇಲ್ಲಿ ನಮ್ಮನ್ನು ಸಮಾಧಾನ ಪಡಿಸಿ ಹೋಗ್ಲಿಕ್ಕಾದ್ರೆ ನೀವು ಹೇಗಿದೆಯೋ ನಿಮ್ ಗಾಡಿ ಇಲ್ಲೇ ಬಿಟ್ಟು ಹೋಗ್ಬೇಕು. ಯಾಕಂದ್ರೆ ಆ ಗಾಡಿ ನಾವು ರಿಲೀಸ್ ಮಾಡೋದು, ಆ ಗಾಡಿ ಎಲ್ಲಿದೆ ಅದನ್ನ ಇಲ್ಲಿ ಹಚ್ಚಿಬಿಡಿ. ಈ ಮಕ್ಕಳಿಗೆ ಪರಿಹಾರ ದೊರಕಿದ ಮೇಲೆ ಅವ್ರ ವಾಹನ ಬಿಡೋಣ. ಎನ್ ಎಚ್ ಐದವ್ರದ್ದು ಹೆದ್ದಾರಿ ಪ್ರಾಧಿಕಾರವ್ರದ್ದು ಏನಿದೆ ಅವ್ರ ವಾಹನ ಇಲ್ಲ ಅಂದ್ರೆ ನಾವು ಬಿಟ್ರೆ ನಾವು ಪ್ರತಿಭಟನೆ ಮಾಡೋದು, ಮನವಿ ಕೊಡೋದು. ಇದು ಎಷ್ಟು ಸಾರಿ ಹಿಂದೆ ನಮ್ಮ ಆರಕ್ಷಕ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಅವರಿಗೆ ಒಂದು ಲೆಟರ್ ಸಮೇತ ಏನಂತ ಹೇಳಿದ್ದಾರೆ, ಎರಡ್ ಮೂರು ಸಾರಿ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ರಸ್ತೆ ತೀರಾ ಕಳಪೆ ಇದೆ, ಅಪಘಾತವಾದರೆ ನಿಮ್ಮನ್ನೇ ಜವಾಬ್ದಾರನಾಗಿ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೂ ಇವರ ಮಂಡತನ ಎಲ್ಲಿಗಿದೆ ಅಂತ ಆದ್ರೆ ಅಷ್ಟಕ್ಕೂ ಸುಧಾರಿಸ್ಕೊಳ್ಳಿಲ್ಲ.
ನಿಮ್ಮ ಹೆಸರು ಗೊತ್ತ? ನನ್ನ ಹೆಸರು ಗೊತ್ತಾ ನಿಮ್ಗೆ? ನಾನು ಎಷ್ಟು ಸರಿ ಫೋನ್ ಮಾಡಿದ್ದೀನಿ ಗೊತ್ತಾ ನಿಮ್ಗೆ?
ಅವ್ರಿಗೆ ಮಾಡಿರಿ, ಅವ್ರಿಗೆ
ಅವ್ರಿಗೆ ಅಮರ್ ಅಮರಲ್ಲೇನ್ರಿ ನಿಮ್ಮ ಹೆಸರು? ನಾನು ಯಾರ್ದೋ ಕೈಯಲ್ಲಿ ನಂಬರ್ ತಗೊಂಡು ಸ್ಟೇಟ್ ಹೈವೇದವ್ರು ನಾವಿದ್ರೆ ಎಳ್ಕೊಂಬಂದು ರೋಡಲ್ಲಿ ನಿಲ್ಲಿಸಿ ಬಾರಿಸ್ತಿದ್ವಿ. ನೀವು ಸಿಗ್ತಾ ಇಲ್ಲ ನಮ್ಮ ಕೈಲಿ, ಇನ್ಮೇಲೆ ಬಾರಿಸ್ತೀವಿ sir. D Y S P sir, C P S ಸಾಹೇಬ್ರೆ ಹೇಳ್ತೀವಿ ನೋಡ್ರಿ ಇವ್ರಿಗೆ, ಇನ್ಮೇಲೆ ರೋಡಲ್ಲಿ ಸಿಕ್ಕರೆ ಇವ್ರನ್ನ ರೋಡಲ್ಲಿ ಕಟ್ಟಾಕ್ತೀವಿ ಇವ್ರನ್ನ. ಎಲ್ಲಿವರೆಗೂ ಪೇಷನ್ಸ್ ಇರುತ್ತೆ ಅಂದ್ರೆ ಮನುಷ್ಯನಿಗೆ ಪ್ರತಿ ಏನ್ ಸರ್ ನೀವು ನೀವು ನಿಮ್ಮ ಹನುಮಾಪುರ ಅವ್ರಿಗೂ ಕೂಡ ಮಾತಾಡಿದ್ವಿ ಮೊನ್ನೆ. ರೋಡ್ ಕೂಡ ಆ ಜಾಗದಲ್ಲಿ ಗಾಡಿನ ಬಂದ್ ಮಾಡಿಸಿ ಚಾವಿ ತಗೊಂಡು ಹೋಗಿದ್ವಿ. ಎಷ್ಟು ಡಸ್ಟ್ ಆಗತ್ತೆ ನೋಡಿದೀರಾ? ಧೂಳು. ನಿಂತ್ಕೊಳ್ರಿ ನೀವು ಇಬ್ರು, ನಿಂತ್ಕೊಳ್ರಿ ಅಲ್ಲಿ, ಇಲ್ಲ ಕಟ್ಟಾಕ್ತೀವಿ ಅಲ್ಲಿ. ಎಲ್ಲಿವರೆಗೂ ಕಾಯ್ಬೇಕ್ರಿ ನಿಮ್ಗೆ? ಏನು ಕಾಮನ್ ಏನ್ ಸರ್ಕಾರ ಸಂಬಳ ಕೊಡುತ್ತೆ ನಿಮ್ಗೆ? ಏನ್ ಬೇರೆ ನಿಮ್ಮ ಅಪ್ಪ ಕೊಡ್ತಾರ? ಯಾರು ಕೊಡ್ತಾರೆ ನಿಮ್ಗೆ ಸಂಬಳನ? ನಿಮ್ಗೆ ಕಾಮನ್ ಸೆನ್ಸ್ ಇಲ್ವಾ? ಎಷ್ಟು ಸರಿ ಫೋನ್ ಮಾಡೋದು? ಫೋನ್ ಅಟ್ಲೀಸ್ಟ್ ಒಂದು ನೀರಾರು ಹೊಡೀರಿ ರೋಡ್ಗೆ. ಆ ವೆಟ್ ಮಿಕ್ಸ್ ಹಾಕ್ತೀರಲ್ರಿ, ಕಾಮನ್ ಸೆನ್ಸ್ ಇದೇನ್ರಿ? ಆ ವೆಟ್ ಮಿಕ್ಸ್ ಏ ರೀ ಇಂಜಿನಿಯರ್ ನೀವು ತೊಗೊಳ್ರಿ, ಫೋನ್ ತೊಗೊಳ್ರಿ. ವೆಟ್ ಮಿಕ್ಸ್ ಏನಕ್ಕೆ ಹಾಕ್ತಾರೆ? ವೆಟ್ ಮಿಕ್ಸ್ ಹಾಕಿದ್ಮೇಲೆ ಮೇಂಟೆನೆನ್ಸ್ ಮಾಡ್ಬೇಕು ತಾನೆ? ವೆಟ್ ಮಿಕ್ಸ್ ಏನಕ್ಕೆ ಹಾಕಿದ್ರಿ ನೀವು? ನಿಮ್ಗೇನು ಬುದ್ಧಿ ಐತಂದ್ರೆ ನಿಮ್ಗೆ? ನೀವು ಒಬ್ಬ ಇಂಜಿನಿಯರ್ ಏನ್ರಿ ನೀವು? ಆ ಮೊನ್ನೆ ಆ ಕೆಲಸ ಮಾಡಿದಾರೆ, ಮಣ್ಣು ಏರಿ ಹೊಯ್ದಿರ್ತಾರೆ ನೋಡಿದೀರಾ? ಸಿ ಪಿ ಎಸ್ ಸಾಹೇಬ್ರು ಇದ್ರು, ವಿಡಿಯೋ ಮಾಡಿದಾರೆ ಕೇಳ್ರಿ. ಅದ್ರ ಮೇಲೆ ಒಂದು ಟೈರ್ ಹತ್ತಿದೆ ಟ್ರ್ಯಾಕ್ಟ್ರಿಗೆಲ್ಲ.
ರಾಮ ಮಂದಿರ ವಿಷಯದಲ್ಲಿ ರಾಜಕಾರಣ ಯಾರು ಕೂಡ ಮಾಡಬಾರದು, ಧರ್ಮವೇ ಬೇರೆ ರಾಜಕೀಯವೇ ಬೇರೆ ಎಂದು ಶಾಸಕ ಭೀಮಣ್ಣ ನಾಯ್ಕ ಕಾರವಾರದಲ್ಲಿ ತಿಳಿಸಿದ್ದಾರೆ. ಅವರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಶ್ರೀರಾಮ ನಮ್ಮ ಹಿಂದೂಗಳ ಆರಾಧ್ಯ ದೈವ. ರಾಮ ಮಂದಿರ ಹೆಸರಿನಲ್ಲಿ ಚುನಾವಣೆಗೆ ಬಿಜೆಪಿ ಸಿದ್ಧವಾಗುತ್ತಿರುವುದನ್ನು ದೇಶದ ಜನತೆ ಗಮನಿಸುತ್ತಿದ್ದಾರೆಂದು ಹೇಳಿದರು.
ರಾಮ ಮಂದಿರ ವಿಚಾರದಲ್ಲಿ ಯಾರು ಕೂಡ ರಾಜಕಾರಣ ಮಾಡುವಂಥದ್ದಿಲ್ಲ, ಯಾರೂ ಮಾಡ್ಕೋಬೋದು. ನಮ್ಮ ಧರ್ಮವನ್ನು ಪಾಲನೆ ಮಾಡುವಂಥದ್ದು, ಆಚರಣೆ ಮಾಡುವಂಥದ್ದು ಪ್ರತಿಯೊಬ್ಬ ಹಿಂದೂಗಳ ಧರ್ಮ ಕರ್ತವ್ಯ. ಅದನ್ನು ನಾವೆಲ್ಲರೂ ಕೂಡ ಹಿಂದಿನಿಂದನೂ ಕೂಡ ಆಚರಣೆ ಮಾಡ್ಕೊಂಡು ಬಂದಿದ್ವಿ, ಮುಂದೆ ಕೂಡ ಆಚರಣೆಯನ್ನು ಮಾಡುವಂಥದ್ದು ಪ್ರತಿಯೊಬ್ಬರ ಕರ್ತವ್ಯ ಆಗಿದೆ. ಆದರೆ ಇವತ್ತಿನ ಪಾರ್ಲಿಮೆಂಟ್ ಚುನಾವಣೆ ಮುಂದಿಟ್ಟುಕೊಂಡು ಇವರು ಧರ್ಮವನ್ನು ಆಚರಣೆ ಮಾಡುವಂಥದ್ದು, ರಾಮನ ಹೆಸರಿನಲ್ಲಿ ಮಾಡುವಂಥದ್ದು ಇದು ಸರಿಯೇ ಅನ್ನುವಂಥದ್ದನ್ನ ಇಡೀ ದೇಶದ ಜನ ಇವತ್ತು ನೋಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಉತ್ತರವನ್ನು ಕೂಡ ಮುಂದೆ ಕೊಡುವಂಥದ್ದು. ಇದು ಧರ್ಮ ಧರ್ಮದ ಆಚರಣೆಯಲ್ಲೇ ಇರಬೇಕು ಹೊರತು ಯಾವುದೇ ರಾಜಕಾರಣಿ ಪಕ್ಷವಾಗಲಿ ಇದನ್ನು ರಾಜಕೀಯವಾಗಿ ಬಳಸಬಾರ್ದು ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಅಂದ್ರೆ ಗೋಧ್ರಾ ರೀತಿ ಆ, ಒಂದು ಗಲಾಟೆ ಆಗ್ಬೋದು.
ಅದು ಬಿ ಕೆ ಹರಿಪ್ರಸಾದ್ ಸರ್ ಹೇಳಿರುವಂಥದ್ದು ಹಿಂದಿನ ಹಿನ್ನೆಲೆ ಇಟ್ಕೊಂಡು ಹೇಳಿರ್ಬೋದು. ಆ ರೀತಿ ಆಗಬಾರ್ದು ಅನ್ನೋಂಥದ್ದು ಅವರ ಅನಿಸಿಕೆ ಇರ್ಬೋದು. ಆದರೆ ಇದನ್ನು ನಾವು ಹಿಂದೆ ಸಾಕಷ್ಟು ಉದಾಹರಣೆಗಳನ್ನು ನೋಡಿದ್ದೀವಿ. ನಾವು ಚುನಾವಣೆ ಪೂರ್ವದಲ್ಲಿ, ಪಾರ್ಲಿಮೆಂಟ್ ಚುನಾವಣೆ ಪೂರ್ವದಲ್ಲಿ ಅನೇಕ ಘಟನೆಗಳನ್ನು ಅದನ್ನು ನೋಡಿದ್ವಿ ನಾವು. ಅದು ಮತ್ತೆ ಮರುಕಳಿಸಬಾರ್ದು ಅಂತ ವಿಚಾರನ ಅವರು ಪ್ರತಿಪಾದಿಸಿದ್ರು.
ಏನ್ ಘಟನೆ?
ಈ ಸುಮ್ಮನೆ ಇದು ಇಲ್ಲದೆಲ್ಲದು ಗೊಂದಲ ಹಂಚುವಂಥದ್ದು, ಹಿಂದುತ್ವ ಅಂತ ಹಚ್ಚುವಂಥದ್ದು. ಅದೇ ನಮ್ಮ ಹಿಂದೆ ಅಸೆಂಬ್ಲಿ ಎಲೆಕ್ಷನಲ್ಲಿ ಇಲ್ಲಿ ಪರೇಶ್ ಮೇಸ್ತಾನ್ ಅಂತ ಗೊಂದಲ ಹಚ್ಚಿದ್ರು. ಆ ಪರೇಶ್ ಮೇಸ್ತಾ ಅನ್ನೋ ಗೊಂದಲ ಹಚ್ಚಿದ್ರು ಅಂತ ನಂತರದಲ್ಲಿ ನ್ಯಾಯಾಲಯ ವತಿಯ ಮಾಡಿ ಸಿ ಬಿ ಐ ಏನು ವರದಿಯನ್ನು ಕೊಡ್ತು, ಸಹಜ ಸಾವು ಅಂತ ಹೇಳ್ತವಾಗ ಇದೇ ರೀತಿ ಬಿ ಜೆ ಪಿಯವರು ಗೊಂದಲ ಹಚ್ಚೋದ್ರ ಮುಖಾಂತರ, ಗೊಂದಲ ಸೃಷ್ಟಿ ಮಾಡೋದ್ರ ಮುಖಾಂತರ ಇವರು ಚುನಾವಣೆಗೆ ಬರ್ತಕ್ಕಂಥದ್ದು ಇದು ಹಿಂದಿನಿಂದಲೂ ನೋಡಿರ್ತಕ್ಕಂಥದ್ದು. ಇದು ಅದು ಆಗಬಾರ್ದು. ಆ ದೃಷ್ಟಿಯಲ್ಲಿ ಅವರು ಆ ರೀತಿ ಮರುಕಳಿಸಬಾರ್ದು, ಆಗಬಾರ್ದು ಅನ್ನೋ ವಿಚಾರದಲ್ಲಿ ಹೇಳ್ತಕ್ಕಂಥ ವಿಚಾರ ಇರ್ಬೋದು. ಆದರೆ ನನ್ನ ವಿಚಾರಗಳು ಇಷ್ಟೇ. ರಾಮ ಮಂದಿರ ವಿಚಾರದಲ್ಲಿ ಎಲ್ಲರೂ ಕೂಡ, ನಾವೆಲ್ಲರೂ ಕೂಡ ಭಕ್ತಿಯಿಂದ ನೋಡುವಂಥದ್ದು, ಕಾಣುವಂಥದ್ದು, ಪೂಜಿಸುವಂಥದ್ದು ಸಹಜ, ಅದು ಮಾಡಲೇಬೇಕಾಗುತ್ತೆ.
ಈ ಚುನಾವಣೆ ಅಸ್ತ್ರ ಮಾಡ್ಕೊಳಕ್
ಆದರೆ ಇದನ್ನು ಚುನಾವಣೆ ಹತ್ತಿರ ಇದ್ಕೊಂಡಾಗ ಬಂದಾಗ ಇದರ ಅವಶ್ಯಕತೆ ಇಲ್ಲ, ಇದು ಆಗಬಾರ್ದು. ಇದರ ಚುನಾವಣೆಗೆ ಯಾರು ಕೂಡ ಬಳಸ್ಕೊಳ್ಬಾರ್ದು ಅನ್ನೋಂಥದ್ದು ನನ್ನ ವಿಚಾರ ಅಂತಲ್ಲ, ನಮ್ಮ ಹಿಂದೂಗಳ ಕರ್ತವ್ಯ ಅನ್ನೋದು ನನ್ನ ಅನಿಸಿಕೆ.
ಅಂದ್ರೆ ರಾಮ ಬಿಜೆಪಿ ಮಾತ್ರ ಸೀಮಿತ ಅಲ್ಲ ಅಂತೀರಿ ನೀವು ಹಂಗಾರೆ.
ಅಲ್ಲ, ಇದು ಹಿಂದೂ ಧರ್ಮದ ಸೀಮಿತ ಇರ್ತಕ್ಕಂಥ ರಾಮ. ಇದು ಯಾರು ಒಬ್ಬರಿಗೆ ಯಾವುದೊಂದು ಪಕ್ಷಕ್ಕೆ ರಾಜಕಾರಣಕ್ಕಾಗಿ ಸೀಮಿತ ಇರ್ತಕ್ಕಂಥದ್ದು ಬಳಸಬಾರ್ದು ಅನ್ನೋದು ನನ್ನ ಅನಿಸಿಕೆ.
ಎಸ್
ಸಿದ್ದರಾಮಯ್ಯ ಅವರಿಗೆ ಇನ್ವೈಟ್
ಸರ್, ಇನ್ನೊಂದು ಇನ್ನೊಂದು ಮಾತನ್ನ ಹೇಳಿದಾರೆ ಅವರು, ಮೋದಿಗೆ ಮತ್ತೆ ಶಾಗೆ ಅವ್ರಿಗೆ ಜಾತಿ ಯಾವುದು ಅಂತಾನೆ ಗೊತ್ತಿಲ್ಲ ಅಂತವ್ರು ಇವತ್ತು ರಾಮ.
ಅದು ಅವ್ರ ಹತ್ರ ಕೇಳಿದ್ರೆ ಒಳ್ಳೆ ಸ್ವಾಮಿ, ಅದು ಇನ್ನೊಬ್ಬರ ಬಗ್ಗೆ ನಾನು ಕೇಳೋಣ ಸರ್.
ಸರ್, ಈಗ ಸಿದ್ದರಾಮಯ್ಯ ಅವರಿಗೆ ಇನ್ವೈಟ್ ಮಾಡಿಲ್ಲ ಅಂತ ಸಿ ಎಂಗೆ ರಾಮ.
ಯಾವ್ದಕ್ಕೆ?
ಅಡಿಕೆ ತೋಟಕ್ಕೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಒಂದು ಲಕ್ಷಕ್ಕೂ ಅಧಿಕ ಹಾನಿಯಾದ ಘಟನೆ ಸಿರ್ಸಿ ತಾಲೂಕಿನ ರಂಗಾಪುರದಲ್ಲಿ ನಡೆದಿದೆ. ಬಡ ರೈತ ಮೂಕಪ್ಪ ಬಂಗಾರಪ್ಪ ಮಡಿವಾಳಿಯವರ ತೋಟಕ್ಕೆ ಬೆಂಕಿ ಬಿದ್ದಿದ್ದು ಹಾನಿಯಿಂದ ಸಂಕಟಕ್ಕೊಳಗಾಗಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಲಯನ್ಸ್ ಶಿಕ್ಷಣ ಸಂಸ್ಥೆಯಿಂದ Doctor Bhaskar Swadi Memorial Lions P U College ಆರಂಭ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಮೊಟ್ಟ ಮೊದಲ ಇಂಟಿಗ್ರೇಟೆಡ್ ಪಿಯು ಕಾಲೇಜ್. ಈ ಕಾಲೇಜಿನ ವಿಶೇಷತೆಗಳು: ಗಣಕೀಕೃತ ವಿಶಾಲ ತರಗತಿ ಕೋಣೆಗಳು, ಸುಸಜ್ಜಿತ ಪ್ರಯೋಗಾಲಯಗಳು, ಸುವ್ಯವಸ್ಥಿತ ಗ್ರಂಥಾಲಯ, ವಿಶಾಲವಾದ ಆಟದ ಮೈದಾನ, ಸಿಸಿಟಿವಿ ಕಣ್ಗಾವಲು, ಟ್ವೆಂಟಿ ಫೋರ್ ಇಂಟು ಸೆವೆನ್ ಸುರಕ್ಷತಾ ವ್ಯವಸ್ಥೆ, ಅತ್ಯಾಧುನಿಕ ಶೌಚಾಲಯ, ಬೇಸ್ ರೊನಾನ್ಸ್ ಸಹಯೋಗದ ಪಠ್ಯಪೂರಕ ಅಧ್ಯಯನ ಸಾಮಗ್ರಿ, ಕೋರ್ಸ್ನ ಮೊದಲನೇ ದಿನದಿಂದಲೇ ನೆಟ್ ಮತ್ತು ಸೆಟ್ ತರಬೇತಿ, ಪಿಯು ನಂತರದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾಕ್ ಟೆಸ್ಟ್, ನಿರಂತರ ಮಾರ್ಗದರ್ಶನ, ವೈಯಕ್ತಿಕ ಕಾಳಜಿಯುಕ್ತ ಬೋಧನೆ, ಪಾಲಕರೊಂದಿಗೆ ನಿರಂತರ ಸಂಪರ್ಕ, ಪ್ರತಿ ವಾರಾಂತ್ಯಕ್ಕೆ ಪರೀಕ್ಷಾ ಫಲಿತಾಂಶದ ಆಧರಿಸಿ ಸಮಾಲೋಚನೆ, ಲಯನ್ಸ್ ಅನ್ನಪೂರ್ಣ ಮಧ್ಯಾಹ್ನ ಭೋಜನದ ವ್ಯವಸ್ಥೆ, ಅರ್ಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇತನದ ಸೌಲಭ್ಯ ಕೂಡ ಲಭ್ಯವಿರುತ್ತದೆ. ಪಾಲಕರೇ, ನಿಮ್ಮ ಮಕ್ಕಳ ಭವಿಷ್ಯದ ಶಿಕ್ಷಣಕ್ಕಾಗಿ ಇಂದೇ ಈ ಸೀಟನ್ನು ಕಾಯ್ದಿರಿಸಿಕೊಳ್ಳಿ.
ಸ್ಥಳ ಲಯನ್ಸ್ ನಗರ, ಯಲ್ಲಾಪುರ ರಸ್ತೆ, Sirsi. Mobile number nine one four eight nine eight four three six seven ಮತ್ತು nine four eight two one eight nine three double five. ಗುಣಮಟ್ಟದ ಶಿಕ್ಷಣವೇ ನಮ್ಮ ಆದ್ಯತೆ. ಚಾಲಕನ ನಿಯಂತ್ರಣ ತಪ್ಪಿ ವೋಲ್ವೋ ಬಸ್ ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಬಸ್ ಚಾಲಕ ಸ್ಥಳದಲ್ಲಿಯೇ ಮೃತಪಟ್ಟ ಘಟನೆ ಯಲ್ಲಾಪುರ ತಾಲೂಕಿನ ಅರೆಬೈಲ್ ಹೆದ್ದಾರಿಯಲ್ಲಿ ನಡೆದಿದೆ. ಈ ಘಟನೆಯಲ್ಲಿ ಬಸ್ನಲ್ಲಿದ್ದ ಹಲವಾರು ಪ್ರಯಾಣಿಕರಿಗೆ ಗಾಯವಾಗಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಬಸ್ನಲ್ಲಿದ್ದ ಪ್ರಯಾಣಿಕರು ಹೊಸ ವರ್ಷದ ಆಚರಣೆಗಾಗಿ ಹೈದರಾಬಾದ್ನಿಂದ ಗೋಕರ್ಣಕ್ಕೆ ಬಂದ ಸಂದರ್ಭದಲ್ಲಿ ಈ ದುರಂತ ಸಂಭವಿಸಿದೆ. ಮಹಿಳೆಯರು ಬಸ್ನಲ್ಲಿ ಸಂಚರಿಸುವಾಗ ತಾವು ಧರಿಸಿದ ಚಿನ್ನಾಭರಣಗಳ ಮೇಲೆ ಹೆಚ್ಚಿನ ಲಕ್ಷ್ಯ ವಹಿಸಬೇಕೆಂದು ನಗರ ಠಾಣೆ ಕ್ರೈಂ ಮಹಾಂತೇಶ್ ಕುಂಬಾರ್ ತಿಳಿಸಿದರು. ಅವರು ಬಣ್ಣದ ಮಠದಲ್ಲಿ ನಡೆದ ಮಾದಕ ದ್ರವ್ಯಗಳ ದುಷ್ಪರಿಣಾಮಗಳ ಬಗ್ಗೆ ಜಾಗೃತಿ ಅಭಿಯಾನವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಬಣ್ಣದ ಮಠದ ವ್ಯವಸ್ಥಾಪಕ ಎಸ್ಪಿ ಹಿರೇಮಠ್, ಎಎಸ್ಐ ನೆಲ್ಸನ್, ಸಿಬ್ಬಂದಿಗಳಾದ ಪ್ರಶಾಂತ್ ಪಾವಸ್, ಶಂಕರಣ್ಣ ಲಮಾಣಿ ಉಪಸ್ಥಿತರಿದ್ದರು.
ಅದಕ್ಕೆ ದಯವಿಟ್ಟು ಏನಂತಂದ್ರೆ ನಾವು ಕೂಡ ಸ್ವಲ್ಪ ಇಂಥ ವಿಷಯಗಳಾದ್ರೆ ನಾವು ಕೂಡ ಸ್ವಲ್ಪ ಏನಂತಂದ್ರೆ ಅವೇರ್ನೆಸ್ ಅನ್ನ ತಗೋಬೇಕಾಗುತ್ತೆ, ಸ್ವಲ್ಪ ಜಾಗೃತಿಯನ್ನ ಆಗಬೇಕು. ನೀವು ಕೂಡ ಏನಂತಂದ್ರೆ ನಿಮ್ಮ ಮನೆಯಲ್ಲಿ ಯಾರು ಹೋಗ್ತಾ ಇದ್ರೆ ಸ್ವಲ್ಪ ಏನಂತಂದ್ರೆ ಈಗ ಬಸ್ಸಿಗೆ ಹೋಗ್ತಾ ಇದ್ರೆ ಸ್ವಲ್ಪ ಅವ್ರ ಬಗ್ಗೆ ಏನಾದ್ರೂ ಸ್ವಲ್ಪ ಒಂದು ಅರ್ಧ ತಾಸು ಲೇಟ್ ಆದ್ರೂ ಚಿಂತೆ ಇಲ್ಲ. ಈಗ ಎಷ್ಟು ಸಮಸ್ಯೆ ನೋಡಿದ್ರಲ್ಲ ಅವ್ರಿಗೆ. ಈಗ ಅವರು ಪಾಪ ಅವ್ರ ಮಗಳು ಮದುವೆ ಇತ್ತು ಅಂತೆ, ಎಷ್ಟು ಹದಿನೆಂಟನೇ ಇಪ್ಪತ್ತಲ್ಲಿ ಬಂಗಾರ ಇಟ್ಟಿದ್ರು, ಅದು ಹೋಯ್ತು. ಮತ್ತೆ ಇನ್ನೊಬ್ರು ಮಂಗಳಸೂತ್ರ ಹೋಯ್ತು. ಇನ್ನೊಬ್ರು ಏನಂತಂದ್ರೆ ಗದಗಿಂದ ಹೋಗ್ಬೇಕಾದ್ರೆ ಶಿವಮೊಗ್ಗನ ತಾಳ್ಕೊಂಡು ಹೋಗಿದ್ದಾರೆ, ಅಲ್ಲಿವರೆಗೆ ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ ಅವರಿಗೆ. ಅದಕ್ಕೆ ನಾವು ಒಂದು ರೂಪಾಯಿ ಕಳೆದ್ರು ಕೂಡ ಏನಂತಂದ್ರೆ ಎಷ್ಟು ನೋವಾಗುತ್ತೆ. ಅದಕ್ಕೆ ಏನಾದ್ರೂ ಆಭರಣಗಳಿದ್ರೆ, ಏನಾದ್ರೂ ಬೆಲೆ ಬಾಳುವ ವಸ್ತುಗಳಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು ಕೆಲವೊಂದಿಷ್ಟು ಯಾವ ತರ ಪಾರ್ಟಿಯನ್ನ ಮಾಡಿ ತಮ್ಮನ್ನ ತಾವು ನೋಡಿಕೊಳ್ಳದೆ ಇರ್ತಕ್ಕಂಥ ಸ್ಥಿತಿಯಲ್ಲಿ ಇದ್ರು ಅಂತ ಹೇಳಿ ನೋಡಿದ್ರು ಅನ್ಸುತ್ತೆ ತಾವು. ನೆಕ್ಸ್ಟ್ ಟಿವಿಯಲ್ಲಿ ಬಂದಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ. ಯಾಕಂತಂದ್ರೆ ಅವರೆಲ್ಲ ಏನಂತಂದ್ರೆ ಅವ್ರ ಪಾಲಕರೆಲ್ಲ ಎಲ್ಲ ದೂರ ದೂರ ಇರ್ತಾರೆ, ಏನೋ ನಮ್ಮ ಮಕ್ಕಳು ಒಳ್ಳೊಳ್ಳೆ ಎಜುಕೇಶನ್ ತಗೊಂತಾರೆ ಅಥವಾ ಏನೋ ಒಳ್ಳೆಯದನ್ನ
ಸ್ಟಾಪ್ ಮಾಡಬೇಕು.
ಈಗ ಇಲ್ಲೇ ಮಾಡಿ.
ಅದೇ ಇವಾಗ ಮಾಡಿದ್ದಾರೆ. ಅದೇ ಗಾಂಜಾ ಅಂದ್ರೆ ನಿಮ್ಗೆ ನೀವೇ ನಶೆಯಲ್ಲಿ ಇರ್ತೀರಾ, ನೀವೇನ್ ಮಾಡ್ತಿರ್ತೀರಾ ಗೊತ್ತಾಗಲ್ಲ. ನಿಮಗೆ ನೀವೇ ಅದ್ರೊಳಗೆ ಫುಲ್ ಇನ್ವಾಲ್ವ್ ಆಗ್ತೀರಾ. ಒಂದಿನ ಫ್ರೆಂಡ್ಸ್ ಪಾರ್ಟಿಗೆ ಅಂತ ಸ್ಟಾರ್ಟ್ ಮಾಡ್ತೀರಾ, ಆಮೇಲೆ ಮಕ್ಕಳು ಒಂದಿನ ಹೋಗ್ತಾರೆ, ಆಮೇಲೆ ಮತ್ತೆ ಮತ್ತೆ ಪಾರ್ಟಿಗೆ ಅಂತ ಹೋಗ್ತಾರೆ, ಅದಕ್ಕೆ ಅಡಿಕ್ಟ್ ಆಗ್ಬಿಡ್ತಾರೆ.
ಸಿರ್ಸಿ ನಗರ ಪೊಲೀಸ್ ಠಾಣೆಯಿಂದ ವಾಕ್ ಅಂಡ್ ರನ್ ಕಾರ್ಯಕ್ರಮ ಪ್ರಾರಂಭವಾಗಿ ದೇವಿಕೆರೆ, ನಟರಾಜ್ ರಸ್ತೆ, ಬಿಡಿಕಿ ವೃತ್ತ, ಕೋಟೆಕೆರೆ ಮಾರಿಕಾಂಬಾ ದೇವಸ್ಥಾನ, ಶಿವಾಜಿ ಚೌಕ್, ಸಿಪ್ಪಿ ಬಜಾರ್ ಹೀಗೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಸುಮಾರು ನಾಲ್ಕು ಕಿಲೋಮೀಟರ್ಗಳಿಗೂ ಅಧಿಕವಾಗಿ ವಾಕ್ ಮತ್ತು ರನ್ ಕಾರ್ಯಕ್ರಮ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾದಕ ವಸ್ತುಗಳಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಭಿತ್ತಿಪತ್ರ, ಬ್ಯಾನರ್ ಹಿಡಿದುಕೊಂಡು ಘೋಷಣೆಗಳನ್ನು ಹೇಳುವ ಮೂಲಕ ಸಾರ್ವಜನಿಕರಿಗೆ ಮಾದಕ ವಸ್ತುಗಳ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸಲಾಯಿತು.
ತಮಾಷೆಗೆ ಮಾಡಿದ ಚಟ,
ತಮಾಷೆಗೆ ಮಾಡಿದ ಚಟ
ಮುಂದೆ ಏರಲೇಬೇಕು ಚಟ್ಟ.
ಚಟ.
ದುರಭ್ಯಾಸ ಬಿಡಿ, ಆರೋಗ್ಯ ಪಡಿ, ಅಪರಾಧ ಮುಕ್ತ ಸಮಾಜಕ್ಕೆ ಎಲ್ಲರೂ ಕೈ ಜೋಡಿ.
ದುರಭ್ಯಾಸ ಬಿಡಿ, ಆರೋಗ್ಯ ಪಡಿ. ಅಪರಾಧ ಮುಕ್ತ ಸಮಾಜಕ್ಕೆ
ಸ್ಥಳೀಯ ಸಂಸ್ಥೆಗಳಲ್ಲಿ ದುಡಿಯುವ ದಿನಗೂಲಿ ನೌಕರರನ್ನು ಕಾಯಂಗೊಳಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿ ಮುನ್ಸಿಪಲ್ ಕಾರ್ಮಿಕರ ಸಂಘದಿಂದ ಸಹಾಯಕ ಆಯುಕ್ತರಿಗೆ ಮನವಿ ನೀಡಲಾಯಿತು.
ಅದು ಅಲ್ಲದೆ ಸುಪ್ರೀಂ ಕೋರ್ಟ್ ಈಗಾಗಲೇ ಹದಿನೈದು ಹದಿನಾರರಲ್ಲಿ ಎರಡು ಸಲ ಜಜ್ಮೆಂಟ್ ಮಾಡಿದೆ. ಯಾವುದೇ ಹೆಸರಿನಲ್ಲಿ ದುಡಿಸ್ತಾ ಇದ್ರು ಸಮಾನ ಕೆಲಸ ಸಮಾನ ವೇತನ ಕೊಡುವ ಕೊಡಬೇಕು ಅನ್ನುವಂಥದ್ದು. ಅದನ್ನು ಇದುವರೆಗೂ ಜಾರಿಗೆ ಯಾವುದೇ ಸರ್ಕಾರ ತರಲಿಲ್ಲ. ಹಾಗಾಗಿ ಅದನ್ನು ಒತ್ತಾಯಿಸಿ ತಮ್ಮ ಮೂಲಕ ಮುಖ್ಯಮಂತ್ರಿಗಳು ಮನವಿಯನ್ನು ಕೊಡ್ತಾ ಇದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.